ಒಂದು ಸಣ್ಣ ಡಿಸ್ಕ್ಲೇಮರ್, ಈಗ ಬರುವಂಥ ವಿಡಿಯೋ ಏನಿದೆ ಅದು ಎಲ್ಲರೂ ಮಾಡ್ತಿದ್ದಾರೆ ಅಂತ ನಾನು ಹೇಳ್ತಿಲ್ಲ, ಎಲ್ಲ ಹಣಕಾಸಿನ ಸಂಸ್ಥೆನೂ ಈ ರೀತಿ ಇದೆ ಅಂತ ನಾನು ಹೇಳ್ತಾ ಇಲ್ಲ. ಆದರೆ ಕೆಲವರು ಈ ರೀತಿಯಾದಂತಹ ಒಂದು ವಿಷಯದಲ್ಲಿ ಸಿಲುಕೊಂಡು ತತ್ತರಿಸಿ ಹೋಗ್ತಾ ಇದ್ದಾರೆ. ಅದರಿಂದ ಹೊರಬರೋದಕ್ಕೆ ಒಂದು ಮಾರ್ಗವಾಗಿ ಈ ಒಂದು ವಿಡಿಯೋನ ನಾನು ಹೇಳ್ತಾ ಇದ್ದೀನಿ, ಮಾಹಿತಿನ ಹಂಚ್ಕೊಳ್ತಾ ಇದ್ದೀನಿ ಅಂತ ಹೇಳ್ತಾ, ಇದು ಯಾರನ್ನೋ ಟಾರ್ಗೆಟ್ ಮಾಡೋದಕ್ಕೆ ಅಲ್ಲ, ಯಾವ ವ್ಯವಸ್ಥೆಯನ್ನೋ ಟಾರ್ಗೆಟ್ ಮಾಡೋದಕ್ಕೆ ಅಲ್ಲ. ನಿಮ್ಮ ಭವಿಷ್ಯವನ್ನ ನೀವು ರೂಪಿಸ್ಕೊಳ್ಳಿ. ಯಾರೆಲ್ಲ ಬಹುತೇಕರು ಈ ರೀತಿಯಾದಂತಹ ಒಂದು ವ್ಯವಸ್ಥೆ ಒಳಗಡೆ ಸಿಲುಕೊಂಡಿದ್ದಾರೆ ಅಂತ ಅಲ್ಲಲ್ಲಿ ನಾನು ಹೇಳಿರ್ತೀನಿ. ಆದ್ರೆ ಇದು ಬಹುತೇಕ ಅಲ್ಲ, ಕೆಲವರು ಮಾತ್ರ ಸಿಲುಕೊಂಡಿರ್ತಾರೆ. ಇನ್ನು ಕೆಲವರು ಬಂದ್ಬಿಟ್ಟು ತುಂಬಾ ಸ್ಮಾರ್ಟ್ ಆಗಿ ಸಹ ನಮ್ಮ ದೇಶದಲ್ಲಿ ಜನರಿದ್ದಾರೆ, ಸೇವಿಂಗ್ಸ್ ಮಾಡ್ತಿದ್ದಾರೆ, ಹೂಡಿಕೆ ಮಾಡ್ತಿದ್ದಾರೆ, investing ಮಾಡ್ತಿದ್ದಾರೆ ಅಂತ ಹೇಳ್ತಾ, ಇದು ಏನು ಈ ವಿಡಿಯೋ ಅಂತ, ಏನಿದು FREE MONEY VS ಏನು ಈ NO MONEY ಅನ್ನೋಂಥ ಒಂದು ಶೀರ್ಷಿಕೆ ಏನಿದೆ, ಇದೇನು ಅನ್ನುವಂಥ ಕುತೂಹಲ ನಿಮ್ಮೆಲ್ಲರಿಗೂ ಇರುತ್ತೆ. ದಯಮಾಡಿ ನಮ್ಮ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಅವಾಗ ನಿಮಗೆ ಇದರ ಬಗ್ಗೆ ಮನವರಿಕೆ ಆಗುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ನೋಡಿ ಎಂಜಾಯ್ ಮಾಡಿ. Thank you. ಎಲ್ಲರಿಗೂ ನಮಸ್ಕಾರ. KFETA Kannada YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾವು ಮಾತಾಡುವಂಥ ವಿಚಾರ ಏನು ಅಂದ್ರೆ, no money for term insurance ಅಂತಾರೆ ಅಥವಾ FREE MONEY for EMI ಅಂತಾರೆ. ಏನಪ್ಪ ಇದು ವಿಚಿತ್ರವಾಗಿದೆಯಲ್ಲ ಟೈಟಲ್ ಅಂತ ನಿಮ್ಗೆ ಅನ್ಸ್ಬೋದು. So no money versus free money ಅನ್ನೋಂಥ ಒಂದು ಶೀರ್ಷಿಕೆಯಲ್ಲಿ ಈ ಒಂದು ವಿಡಿಯೋನ ನಾನು ಪ್ರಾರಂಭಿಸ್ತಾ ಇದ್ದೇನೆ. ಅದಕ್ಕಿಂತ ಮುಂಚೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ KFETA Kannada ನೀವು ನೋಡ್ತಾ ಇದ್ದೀರಂದ್ರೆ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಅನ್ನು ಒತ್ತಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳಿದ್ರೆ ಕಮೆಂಟ್ಗಳ ಮೂಲಕ ತಿಳಿಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಪ್ರಾರಂಭಿಸ್ತಾ ಇದ್ದೇನೆ. ಈಗ ನಾವು ಬಹಳಷ್ಟು ರೀತಿಯಾದಂತಹ ಒಂದು ಚರ್ಚೆಗಳನ್ನ ನಾನು ನೋಡ್ತಾ ಇದ್ದೇನೆ. ಅದರಲ್ಲೂ ಮುಖ್ಯವಾಗಿ ಈಗ insurance ಸಂಬಂಧಪಟ್ಟಂತೆ ನಾನು ಕ್ಲೈಂಟ್ಸ್ ಗಳನ್ನ, ಪ್ರಾಸ್ಪೆಕ್ಟ್ಸ್ ಗಳನ್ನ ಅಪ್ರೋಚ್ ಮಾಡ್ಬೇಕಾದ್ರೆ ಅವ್ರು ಹೇಳುವಂತ ಒಂದು ವಿಚಾರ ಏನು ಅಂದ್ರೆ, ಸರ್ ಟರ್ಮ್ ಇನ್ಶೂರೆನ್ಸಾ, ಸರ್ ಇನ್ಶೂರೆನ್ಸಾ, ನನ್ನ ಹತ್ರ ದುಡ್ಡಿಲ್ಲ ಸರ್, ನನ್ನ ಹತ್ರ ಅಷ್ಟು ದುಡ್ಡು ಕಟ್ಟಕ್ಕಾಗಲ್ಲ ಸರ್, ಇಷ್ಟು ಪ್ರೀಮಿಯಂ ನನಗೆ ಕಟ್ಟಕ್ಕಾಗಲ್ಲ ಸರ್, ಏನ್ ಮಾಡೋದು ಸರ್, ನಮ್ಮ ಮ್ಯಾನೇಜ್ ಮಾಡೋದೇ ಬಹಳ ಕಷ್ಟ ಇದೆ ಜೀವನ, ಹಾಗೆ ಹೇಗೆ ಅಂತಾರೆ. ಪುಕ್ಷಾಟೆ EMI ಕಟ್ತಾ ಇರ್ತಾರೆ ಕಣ್ರಿ ಅವರು. ಪುಕ್ಷಾಟೆ ಅಂದ್ರೆ ಅವ್ರು ಕಟ್ಟುವಂತ ಬಡ್ಡಿ ದುಡ್ಡು ಇದೆಯಲ್ಲ EMI, ಪುಕ್ಷಾಟೆ ಹೋಮ್ ಲೋನಿಗೆ, ಬಿಸ್ನೆಸ್ ಲೋನಿಗೆ, ಪರ್ಸನಲ್ ಲೋನಿಗೆ, ಕ್ರೆಡಿಟ್ ಕಾರ್ಡಿಗೆ EMIನ ಪುಕ್ಷಾಟೆ ಕಟ್ಟದ ಕೂತ್ಕೊಂತಾರೆ, ಪುಕ್ಷಾಟೆ ಕಟ್ಕೊಂತಾರೆ. ಫ್ರೀ ಮನಿ ನಾನು ಹೇಳ್ತಿದ್ದೀನಲ್ಲ, ಫ್ರೀಯಾಗಿ ದುಡ್ಡನ್ನ ಕಟ್ತಾ ಹೋಗ್ತಾರೆ. ಆದ್ರೆ ಅವರ ಒಂದು ಕುಟುಂಬನ ಭದ್ರಪಡಿಸೋದಕ್ಕೋಸ್ಕರ ಅಥವಾ ಅವರ ಒಂದು ವೈಯಕ್ತಿಕ ಆರೋಗ್ಯವನ್ನ ಭದ್ರಪಡಿಸೋದಕ್ಕೋಸ್ಕರ ಅಥವಾ ಅವರ ಒಂದು ಫ್ಯಾಮಿಲಿ ಪ್ರೊಟೆಕ್ಟ್ ಮಾಡೋದಕ್ಕೋಸ್ಕರ ಅಥವಾ ಅವರ ಇನ್ಕಮ್ ಅನ್ನ ಪ್ರೊಟೆಕ್ಟ್ ಮಾಡೋದಕ್ಕೋಸ್ಕರ ಈ insurance ನ ತಗೊಳ್ಳಿ ಅಂದ್ರೆ ದುಡ್ಡಿಲ್ಲ ಸರ್, ನಾಳೆ ಹೇಳ್ತೀನಿ, ನಾಡ್ದು ಹೇಳ್ತೀನಿ, ಮುಂದಿನ ತಿಂಗಳು ನೋಡೋಣ, ಮುಂದಿನ ವರ್ಷ ನೋಡೋಣ ಅಂತ ಹೇಳಿ ಜನ ಸಾಧಾರಣವಾಗಿ ಮಾತಾಡೋದನ್ನ ನಾನು ಗಮನಿಸ್ತಾ ಇದ್ದೀನಿ ಇತ್ತೀಚಿನ ದಿನಗಳಲ್ಲಿ. ಸೊ ಅದಕ್ಕೋಸ್ಕರನೇ ಒಂದು ವಿಡಿಯೋನ ನಾನು ಮಾಡ್ತಾ ಇದ್ದೀನಿ. ಯಾಕೆಂದ್ರೆ ನಿಮ್ಮ ಭವಿಷ್ಯಕ್ಕೋಸ್ಕರ, ನಿಮ್ಮ ಕುಟುಂಬದ ಭವಿಷ್ಯಕ್ಕೋಸ್ಕರ, ನಿಮ್ಮ ಆದಾಯದ ಭವಿಷ್ಯಕ್ಕೋಸ್ಕರ insurance ನ ನೀವು ಮಾಡಿಸಿ ಅನ್ನೋದು ನಿಮ್ಮ ಒಂದು ಮನಸ್ಸಿನಲ್ಲಿ ಇರುವಂತ ಒಂದು ಅಂಶ ಆಗಿರ್ಬೇಕು, ನಿಮ್ಮ ಜೀವನದ ಒಂದು ಧ್ಯೇಯ ಆಗಿರ್ಬೇಕು. ನನ್ನ ಬಳಿಕ ನನ್ನ ಕುಟುಂಬನ ಯಾರು ನೋಡ್ಕೊಂತಾರೆ, ನನ್ನ ಅಗಲಿಕೆ ಬಳಿಕ ನನ್ನ ತಾಯಿಯನ್ನ, ನನ್ನ ತಂದೆಯನ್ನ, ನನ್ನ ಹೆಂಡತಿಯನ್ನ, ನನ್ನ ಮಕ್ಕಳನ್ನ ಯಾರು ನೋಡ್ಕೊಂತಾರೆ? ಯಾರು ನೋಡ್ಕೊಳಲ್ಲ. ಆದ್ರೆ ಒಂದು ವಿಮಾ ಮಾಡಿಸಿದ್ರೆ ವಿಮಾ ಸಂಸ್ಥೆ ನೋಡ್ಕೊಳ್ಳುತ್ತೆ. ಸೊ ಆ ವಿಮಾ ಸಂಸ್ಥೆಗೆ ನಾವು ಚಿರಋಣಿ ಆಗ್ಬೇಕು ಅಂದ್ರೆ ಆ ವಿಮಾದಲ್ಲಿ, ಆ ವಿಮಾ ಸಂಸ್ಥೆಯ ವಿಮೆಗೆ ನಾವು ಪಾಲುದಾರರಾಗಿರ್ಬೇಕು.
ಆಗ ನಮ್ಮ ರಿಸ್ಕ್ನ ನಾವು ಕಮ್ಮಿ ಮಾಡ್ತೀವಿ. ನಾವು ಯಥೇಚ್ಛವಾದಂತಹ ಸಾಲಗಳನ್ನ ಮಾಡಿರ್ತೀವಿ. ಆ ಯಥೇಚ್ಛವಾದಂತಹ ಸಾಲಗಳನ್ನ ನಾವು ಬಿಟ್ಟು ಹೋಗ್ಬೇಕಾದ್ರೆ ಕೆಟ್ಟ ಕೊಳಕ ಮಕ್ಕಳು ಬೈಯುವಂತ ಪರಿಸ್ಥಿತಿಲಿ ನಾವಿರ್ತೀವಿ. ಅವಾಗ ನಾವು ಬದುಕಿರ್ತೀವೋ ಇಲ್ವೋ ಅದು ಎರಡನೇ ವಿಷಯ. ಬಹಳಷ್ಟು ಕುಟುಂಬಗಳಲ್ಲಿ ನಾನು ಗಮನಿಸಿದ್ದೀನಿ, ಹಿರಿಯರಾಗಿರ್ತಾರೆ, ಅವರು ಸಾವನ್ನಪ್ಪಿದ ಆ ಮರುಕ್ಷಣವೇ ಬೈಗುಳಗಳು ಸ್ಟಾರ್ಟ್ ಆಗುತ್ತೆ. ಏನ್ ಮಾಡಿಟ್ಟು ಹೋದ ನಮ್ಮಪ್ಪ, ಬರೀ ಸಾಲ ಮಾಡಿಟ್ಟು ಹೋಗಿದ್ದಾನೆ. ಏನ್ ಮಾಡಿಟ್ಟು ಹೋದ್ರು ನಮ್ಮಮ್ಮ, ಬರೀ ಸಾಲ. ಏನ್ ಮಾಡಿಟ್ಟು ಹೋದ ನನ್ನ ಮಗ, ಬರೀ ಸಾಲ. ಅವನ ಸಾಲನ ತೀರ್ಸಕ್ಕೆ ನನ್ನ ಜೀವನ ಇಡೀ ತೇಯ್ಬೇಕಾಗಿದೆ. ಅವ್ನು ಬದುಕಿದ್ದಾಗ ನಾನು ಅವನಿಗೆಲ್ಲ ಪಾಲನೆ ಪೋಷಣೆ ಲಾಲನೆ ಎಲ್ಲ ಮಾಡಿದೆ, ಸತ್ತ ಬಳಿಕ ಅವನ ಸಾಲವನ್ನ ತೀರ್ಸೋದಕ್ಕೆ ನಾನೀಗ ತಲೆ ಕೆಡ್ಸ್ಕೊಂಡು ಕೂತಿದ್ದೀನಿ. ಸೊ ಆ ರೀತಿಯಾದಂತಹ ಹಂತದಲ್ಲೇ ಬಹಳಷ್ಟು ಜನ ಇದ್ದೀವಿ ಭಾರತದಲ್ಲಿ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಯಾಕಂದ್ರೆ ಒಂದು ಕಾಲದಲ್ಲಿ ಭಾರತ ಸೇವಿಂಗ್ಸ್ ಎಕಾನಮಿ ಆಗಿತ್ತು. ಮನೆಯಲ್ಲಿ ಜನ ಹಣವನ್ನ ಕೂಡಿಡ್ತಾ ಇದ್ರು. ಆ ಕೂಡಿಡುವಂತ ಒಂದು ಪ್ರತಿಶತ ಏನಾಗಿದೆ, ಈ ಒಂದು ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್ IMF ನ ಒಂದು ವರದಿಯ ಪ್ರಕಾರ 7.5% ಕೂಡಿಕೆ ಒಂದು ಮೊತ್ತ ಇತ್ತು 10 ವರ್ಷದ ಕೆಳಗೆ. ಅದೀಗ 5.5% ಕೆಳಗೆ ಬಂದಿದೆ. ಅಂದ್ರೆ ಯೋಚನೆ ಮಾಡಿ, ಜನರು ಯಾರು ಉಳಿತಾಯದತ್ತ ಮನಸ್ಥಿತಿನ ಮಾಡ್ತಾ ಇಲ್ಲ, ಒಲವನ್ನ ನೀಡ್ತಾ ಇಲ್ಲ. ನಮ್ಮ ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು ಅಂತ ಏನ್ ನಮ್ಮ ಹಿರಿಯರು ಹೇಳ್ತಿದ್ರು ಅದನ್ನ ಅನುಸರಿಸ್ತಿಲ್ಲ. ಬೇಕಾಬಿಟ್ಟಿ ಸಾಲ, ಬೇಕಾಬಿಟ್ಟಿ EMI, ಬೇಕಾಬಿಟ್ಟಿ ಕಾರ್ಡನ್ನ ಹಾಕು, ಸ್ವೈಪ್ ಮಾಡು, ತಗೋ. ಕನ್ಸಂಪ್ಷನ್ loan ಜಾಸ್ತಿ ಆಗಿದೆ, ಆಮೇಲೆ ಟ್ರಾನ್ಸ್ಪೋರ್ಟೇಷನ್ಗೆ ಸಂಬಂಧಪಟ್ಟಂತ ವೆಹಿಕಲ್ ಲೋನ್ಸ್ಗಳು ಜಾಸ್ತಿ ಆಗಿದೆ, business loans ಜಾಸ್ತಿ ಆಗಿದೆ, personal loan ಜಾಸ್ತಿ ಆಗಿದೆ. ಇಷ್ಟು ಲೋನ್ಸು ನಾವ್ ಹೇಳ್ತಿರೋದು ರೆಗ್ಯುಲೇಟೆಡ್ ಆಗಿರೋದು, ಅನ್ರೆಗ್ಯುಲೇಟೆಡ್ ಆಗಿ ಚೀಟಿ ಹಾಕಿ ಸಾಲ ಮಾಡ್ತಾ ಇದ್ದಾರೆ ಜನ. ಸೊ ಆ ಒಂದು ಪರಿಸ್ಥಿತಿಗೆ ಯಾಕೆ ಹೋಗ್ತಿದ್ದಾರೆ ಜನ ಅಂದ್ರೆ ಅವರಲ್ಲಿ ಫಿನಾನ್ಷಿಯಲ್ ಡಿಸಿಪ್ಲಿನ್ ನ ಕೊರತೆ ಇದೆ. ಆ ಆಸೆಗೆ ತಕ್ಕಂತೆ ಅಥವಾ ಏನು ನಮ್ಮ ಹೂಡಿಕೆಗೆ ತಕ್ಕಂತೆ ಅಥವಾ ಸೇವಿಂಗ್ಸ್ಗೆ ತಕ್ಕಂತ ಒಂದು ಮನಸ್ಥಿತಿ ಏನಿದೆ ಅದಿಲ್ದೇನೆ ಆಸೆಗಳಿಗೆ ಅವರು ಬಗ್ಬಿಟ್ಟು ಬೇರೆಯವರ ಒಂದು ಆಸೆಗಳನ್ನೆಲ್ಲ ಗಮನಿಸ್ಬಿಟ್ಟು ನಾನು ಇದನ್ನು ತಗೊಬೇಕು, ನಾನು ಇದರಲ್ಲಿ ಪೈಪೋಟಿಗೆ ಬಿದ್ದ್ಬಿಟ್ಟು ಸಾಲದ ಮೇಲೆ ಸಾಲ ಮಾಡ್ಕೊಂಡು ಕೂತ್ಕೊಂಡು ಈಗ ಅವರ ಭವಿಷ್ಯಕ್ಕೆ ಭದ್ರತೆ ಪಡಿಸುವಂತಹ ಒಂದು insurance ಸಹ ಅವ್ರ ಕೈಲಿ ಮಾಡೋದಕ್ಕಾಗ್ತಿಲ್ಲ ಅಂದ್ರೆ ಎಂತಹ ದುರ್ಭಾಗ್ಯದ ಒಂದು ಸ್ಥಿತಿಯಲ್ಲಿ ಇದೀವಿ. ಆ ತರ ಒಂದು ಹಂತಕ್ಕೆ ನೀವು ತಲುಪಬೇಡಿ ದಯಮಾಡಿ. ಎಷ್ಟು ಹಣ ಇದೆಯೋ ನಿಮ್ಮ ಬಳಿಯಲ್ಲಿ ಫಸ್ಟ್ ಬಡ್ಜೆಟಿಂಗ್ ಮಾಡಿ, ಎಕ್ಸ್ಪೆನ್ಸ್ ಕಂಟ್ರೋಲ್ ಮಾಡಿ, ಬೇಡದಿದ್ದಂತಹ ಖರ್ಚುಗಳನ್ನ ಹೊರಹಾಕಿ. ಆಮೇಲೆ ಅನಾವಶ್ಯಕವಾಗಿ ನೀವು ಒಂದು ಫೋನ್ ಇರುತ್ತೆ ಮನೇಲಿ, ಆದ್ರೆ ಕೆಲವೊಂದು ಕುಟುಂಬದಲ್ಲಿ ನಾನು ಗಮನಿಸ್ತೀನಿ ಒಬ್ಬ ವ್ಯಕ್ತಿ ಹತ್ರನೇ 3-4 ಫೋನ್ ಇದೆ. ಒಂದು ಆಫೀಸಿಗೆ ಅಂತ ಹೇಳ್ತಾನೆ, ಒಂದು ಮನೆಗೆ ಅಂತ ಹೇಳ್ತಾನೆ, ಒಂದು ಎಂಟರ್ಟೈನ್ಮೆಂಟ್ಗೆ ಅಂತ ಹೇಳ್ತಾನೆ. ಅದೇ ರೀತಿ 5-6 ಸಿಮ್ ಕಾರ್ಡ್ಗಳನ್ನ ಹಾಕೊಂಡು ಯುವಕರು ಯೂಸ್ ಮಾಡ್ತಾ ಇದ್ದೀರಾ, ಡೇಟಾ ನನಗೆ ಸಾಲ್ತಾ ಇಲ್ಲ ಅಂತ ಹೇಳಿ. ಹಾಗಿರ್ಬೇಕಾದ್ರೆ ಯಾಕೆ ಈ ರೀತಿಯಾಗಿ ನೀವು loan ಮಾಡಲ್ಲ ಅನ್ನುವಂಥ ಪ್ರಶ್ನೆ. ಕನ್ಸಂಪ್ಷನ್ ನೀವು ಜಾಸ್ತಿ ಮಾಡ್ತಾ ಹೋದಂಗು ಬೇಡದೇ ಇದ್ದಂತಹ ವಿಚಾರಗಳಿಗೆ ಒಲವು ಕೊಡ್ತೀರಾ, ಬೇಡದೇ ಇದ್ದಂತಹ ವಿಚಾರಗಳಿಗೆ ಒಲವು ಕೊಟ್ಟಾಗ ಬೇಡದೇ ಇದ್ದಂತಹ ವಸ್ತುಗಳನ್ನ ತಗೊಂತೀರಾ. ಬೇಡದೇ ಇದ್ದಂತಹ ವಸ್ತುಗಳಿಗೋಸ್ಕರ ನಿಮ್ಮ ಬಳಿ ಇರುವಂತಹ ನಿಮ್ಮ ಒಂದು ಕ್ವಾಲಿಟಿಗೆ, ನಿಮ್ಮ ಜೀವನಕ್ಕೆ ಪೂರಕವಾಗುವಂತಹ ಒಂದು ವಿಮೆ ಆಗಿರ್ಲಿ ಅಥವಾ ನಿಮ್ಮ ಒಂದು ಸೇವಿಂಗ್ಸ್ ಆಗಿರ್ಲಿ, ಅದು ಉಳಿತಾಯ ಆಗಿರ್ಲಿ, ಎಲ್ಲವೂ ಸಹ ನೀವು ಪೋಲ್ ಮಾಡಿಕೊಂಡು ಈ ಒಂದು ವಿಷಯದಲ್ಲಿ ಸಿಲುಕೊಂಡು ನರಳ್ಕೊಂಡು ಕಡೆಯ ಕ್ಷಣದಲ್ಲಿ ಯಾರಿಗೆ ಏನು ಆ ಋಣವನ್ನ ಸಹ ಮುಂದಿನ ಪೀಳಿಗೆಗೆ ಕೊಟ್ಬಿಟ್ಟು ಋಣ ಭಾರ ಅಂತ ನಾವೇನ್ ಹೇಳ್ತೀವಿ ಆ ರೀತಿ ಇನ್ನೊಂದು ಪೀಳಿಗೆಗೂ ಸಹ ಈ ಸಾಲವನ್ನ ಹೊರಿಸ್ಬಿಟ್ಟು ಬಿಟ್ಟು ಹೋಗ್ತಾರೆ.
ಅದು ಒಂದು ತಲೆಮಾರು ಅಲ್ಲದೆ 3-4 ತಲೆಮಾರು ತನಕನೂ ಈ ಸಾಲದಿಂದ ಹೊರಬರೋದ್ರಲ್ಲೇ ಅವರ ಜೀವನವನ್ನ ಸಾಗಿಸ್ಕೊಂಡು ಹೋಗ್ತಾರೆ. ಸೊ ಹೀಗಿರ್ಬೇಕಾದ್ರೆ ಹೇಗೆ ಒಬ್ಬ ವ್ಯಕ್ತಿ ಆರ್ಥಿಕವಾಗಿ ಹಣಕಾಸಿನ ಒಂದು ವಿಷಯದಲ್ಲಿ ಸಂಬಂಧಪಟ್ಟಂತೆ, ವೈಯಕ್ತಿಕ ಹಣಕಾಸಿಗೆ ಸಂಬಂಧಪಟ್ಟ ಹೇಗೆ ಆತ ಪ್ರಬಲವಾಗಿ ಇರಲಿಕ್ಕೆ ಸಾಧ್ಯ ಆಗುತ್ತೆ? ಸೊ ಬಡ್ಜೆಟಿಂಗ್ ಮಾಡಲ್ಲ, ಎಕ್ಸ್ಪೆನ್ಸಿನ ನಿಯಂತ್ರಣ ಅಂದ್ರೆ ಖರ್ಚಿನ ನಿಯಂತ್ರಣ ಆಗದೆ ಇರೋದು, ಮತ್ತೆ ಕಾಲಕ್ಕೆ ಸರಿಯಾದಂತ ಸಮಯಕ್ಕೆ ಒಂದು ವಿಮೆಯನ್ನ ಮಾಡಿಸ್ತಿರೋದು. ಕಡಿಮೆ ಸಮಯದಲ್ಲಿ ಅಥವಾ ವಯಸ್ಸು ಕಮ್ಮಿ ಇದ್ದಾಗಲೇ ವಿಮೆ ಮಾಡಿಸಿದ್ರೆ ಕಟ್ಟುವಂತ ಪ್ರೀಮಿಯಂ ಮೊತ್ತ ಬಹಳ ಕಮ್ಮಿ ಇರುತ್ತೆ. ವಯಸ್ಸಾಗ್ತಾ ಹೋದಂಗೂ ಸಹ ಲೇಟ್ ಆಯ್ತು ಅಂತ ಹೇಳಿ ಪ್ರೀಮಿಯಂ ತಗೊಳ್ತಾರೆ, ಜಾಸ್ತಿ ಪ್ರೀಮಿಯಂ ಬರುತ್ತೆ, ಪ್ರೀಮಿಯಂ ಒಂದ್ಸಲ ಕಟ್ತಾರೆ, ಎರಡ್ ಸಲ ಕಟ್ತಾರೆ, ಕಟ್ಟಕ್ಕಾಗಲ್ಲ ಅಂತೇಳಿ ಕೈ ಎತ್ತು ಬಿಡ್ತಾರೆ. ಸೊ ಇದರಿಂದ ಆಗುವಂತ ಅನಾಹುತಗಳೇನು, ಅವರ ಕುಟುಂಬಕ್ಕೆ ಅನಾಹುತ ಆಗುತ್ತೆ. ಕಡೆಯ ಒಂದು ಸಮಯದಲ್ಲಿ ಇನ್ಶೂರೆನ್ಸಿನ ಹಣ ಅವರಿಗೆ ಬೇಕು ಅಂದ್ರೂ ಸಹ ಪ್ರೀಮಿಯಂ ಕಟ್ಟದೇ ಇರೋದ್ರಿಂದ, ಪಾಲಿಸಿ ಲ್ಯಾಪ್ಸ್ ಆಗಿ ಹೋಗಿರೋದ್ರಿಂದ ಆ ಹಣನೂ ಅಲ್ಲಿ ಅರ್ಧಕ್ಕೆ ಬಿಟ್ಟು ಹೋಯ್ತು. ಈ ಹಣವನ್ನು ಕಡ್ಡಾಯವಾಗಿ ಕಟ್ಟಲೇಬೇಕು. ಪುಕ್ಷಾಟೆ ಹಣವನ್ನ EMIನ ಮೂಲಕ ಪುಕ್ಷಾಟೆಯಾಗಿ ಸಂಬಳದಲ್ಲಿ ಬರುವಂತಹ ಹಣವನ್ನ ನೀಡಿಕೊಂಡು ತಮ್ಮ ಜೀವನವನ್ನ ಸಾಗಿಸ್ತಾ ಹೋಗ್ತಾರೆ. ಅದರಿಂದ ಫಿನಾನ್ಷಿಯಲ್ ಡಿಸಿಪ್ಲಿನ್ ಬಹಳ ಮುಖ್ಯ, ಫಿನಾನ್ಷಿಯಲ್ ಪ್ಲಾನಿಂಗ್ ಬಹಳ ಮುಖ್ಯ, ಫಿನಾನ್ಷಿಯಲ್ ಗೋಲ್ ಕೂಡ ಬಹಳ ಮುಖ್ಯ ಅಂತ ಹೇಳ್ತಾ, ಈ ರೀತಿಯಾದಂಥ ಒಂದು ಲೈಫ್ ಸ್ಟೈಲ್ ಅಲ್ಲಿ ನೀವು ಇದ್ದೀರಾ ಅಂದ್ರೆ ದಯಮಾಡಿ ಈ ರೀತಿಯಾದ ಲೈಫ್ ಸ್ಟೈಲ್ ಇಂದ ಹೊರಬರೋದಕ್ಕೆ ಪ್ರಯತ್ನ ಪಡಿ. ಹೇಗೆ ಹೊರಗೆ ಬರಬೇಕು ಅನ್ನೋದಕ್ಕೆ ಸುಮಾರು ವಿಷಯಗಳು ನಿಮಗೆ ಅಂತರ್ಜಾಲದಲ್ಲಿ ಸಿಗುತ್ತೆ, ಇಂಟರ್ನೆಟ್ ಅಲ್ಲಿ ಲಭ್ಯವಿದೆ. ಯಾವುದೋ ಬೇಡದಿದ್ದಂತಹ ಒಬ್ಬ ವ್ಯಕ್ತಿಯ ವೈಯಕ್ತಿಕ ಜೀವನವನ್ನ 25-30 ಕ್ಯಾಮ್ರಾ ತೋರಿಸುತ್ತೆ, ಅದಕ್ಕೆ ಒಂದು ರಾತ್ರಿ ಕೂತ್ಕೊಂಡು ನಾವು ಟಿವಿಲಿ ಮನೋರಂಜನೆಯಾಗಿ ನಾವು ನೋಡ್ತೀವಿ ಅನ್ನೋದನ್ನ ಬಿಟ್ಟುಬಿಟ್ಟು ಇದರಿಂದ ಹೇಗೆ ಹೊರಗೆ ಬರಬೇಕು, ಇದರಿಂದ ಹೊರಗೆ ಬಂದು ಹೇಗೆ ನಮ್ಮ ಭದ್ರತೆಯನ್ನ ನಾವು ಕಾಪಾಡ್ಕೊಬೇಕು, ನಮ್ಮ ಕುಟುಂಬ ಭದ್ರತೆ ಆಗಿರ್ಲಿ, ನಮ್ಮ ಮಕ್ಕಳ ಭವಿಷ್ಯ ಆಗಿರ್ಲಿ, ಅಥವಾ ನಮ್ಮ ಫ್ಯಾಮಿಲಿಯಲ್ಲಿ ವೈಫಿಗೆ ಪೂರಕವಾಗಿ ನನ್ನ ಅಗಲಿಕೆ ಬಳಿಕ ಆಕೆಗೆ ಏನೋ ಒಂದು ಹಣವನ್ನು ಬಿಟ್ಟು ಹೋದ್ರೆ ಅವಳ ಜೀವನವನ್ನು, ಸಂಸಾರವನ್ನ ನಡೆಸ್ತಾ ಹೋಗ್ತಾಳೆ, ಯಾರ ಹತ್ರನೂ ಕೈ ಚಾಚುವಂತ ಅವಶ್ಯಕತೆ ಬೇಕಾಗಲ್ಲ. ಈ ಏನು ಸಾಲದಿದೆ ಇದಕ್ಕಿಂತ ಇನ್ನೂ ಹೆಚ್ಚಿನ ಪಟ್ಟಿನಲ್ಲಿ ಇನ್ನೊಂದೆರಡು ಸಾಲವನ್ನ ಆಡ್ ಮಾಡುವಂತ ಅವಶ್ಯಕತೆ ಇರೋದಿಲ್ಲ, ಮತ್ತೆ ಪುಕ್ಷಾಟೆ ಹಣವನ್ನ ಕೊಡಬೇಕಾದಂತ ಅವಶ್ಯಕತೆ ಬರೋದಿಲ್ಲ. ಆ ರೀತಿಯಾಗಿ ಫಿನಾನ್ಷಿಯಲ್ ಪ್ಲಾನಿಂಗ್ ಮಾಡೋಣ, ಫಿನಾನ್ಷಿಯಲ್ ಗೋಲ್ ಮಾಡೋಣ, ಸೇವಿಂಗ್ಸ್ ಬಗ್ಗೆ ಕಾನ್ಸಂಟ್ರೇಷನ್ ಮಾಡೋಣ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.